ನಮಸ್ಕಾರ ರೀ, ನಾವು ಮಹಾವೀರ್ ಬಸಪ್ರಭುನವ್ರ ಆರ್ಯ ನರ್ಸರಿ ರಬಕವಿ ಹೊಸೂರ. ನಾವಿಲ್ಲಿ ಸಾಂಗ್ಲಿಯಲ್ಲಿ ಅಲ್ಲಿ ಬ ಇಲ್ಲಿ Ardour Seeds ಒಂದು ಜಂಡು ಪ್ಲಾಟ್ ನೋಡಕ್ಕೆ ಬಂದಿದ್ದವ್ರಲ್ಲಿ. ಅವ್ರದ್ದು ಹೊಸ ವೆರೈಟಿ ಪುಷ್ಪ ಎಲ್ಲೋ ಅಂತ ಬಂತ್ರಿ ಹೊಸಾದು. ಆ ಪ್ಲಾಟ್ ನೋಡಕ್ಕೆ ಬಂದ್ರಿ. ಈಗ ಸದ್ಯ ಈಗ ಪ್ಲಾಟ್ ರೆಡಿ ಇದ್ದಿನ ಪ್ಲಾಟ್ ಐತ್ರಿ, ಬ್ಯಾಸ್ಗ್ಯಾಗ ಹಚ್ಚಿನ ಪ್ಲಾಟ್ ಐತ್ರಿ. ಅದ ಸ್ವಲ್ಪ ನೋಡ್ತೊಂಡ್ರಿ ಪ್ಲಾಟ್ ನೋಡ್ರಿ. ಈಗ ಸದ್ಯ ಇದು ಬ್ಯಾಸ್ಗ್ಯಾಗ ಹಚ್ಚಿಂದ ವೆರೈಟಿ ಐತ್ರಿ. ಏಪ್ರಿಲ್ ತಿಂಗಳಾಗ ಹೂ ಫುಲ್ ಗಟ್ಟಿ ಐತ್ರಿ. ದೂರ ಮಾರ್ಕೆಟ್ನು ಚಲೋ ಆಕೈತ್ರಿ. ಮತ್ತು ಗಿಡನು ಫುಲ್ ಮರಿ ಸಂಖ್ಯೆನೂ ಹೆಚ್ಚು, ಟೊಂಗಿನೂ ಹೆಚ್ಚು ಐತ್ರಿ. ಮತ್ತು ಬೀಳಂಗಿಲ್ಲ, ಮತ್ತು ಮುರಿಯಂಗಿಲ್ಲ ರೀ, ಹೆಚ್ಚಿನ ಹೆಚ್ಚು ಮುರಿಯಂಗಿಲ್ಲ ರೀ. ಚಲೋ ಐತ್ರಿ ವೆರೈಟಿ. ಎಲ್ಲರೂ ಈಗ ಈಗ ಹೊಸ ವೆರೈಟಿ ಐತ್ರಿ ಇದ. ಸ್ವಲ್ಪ ಒಮ್ಮೆ ಹಚ್ಚಿ ನೋಡಿ ನೋಡ್ಬೋದ್ರಿ, ಚಲೋ ಐತ್ರಿ ವೆರೈಟಿ.